ಒಂದು ವಾರಗಳ ಹಿಂದೆ ಉಳ್ಳಾಲದ ಬಳಿ ಕೋಟೆಕಾರು ಎನ್ನುವಲ್ಲಿರ್ತಕ್ಕಂಥ ಖಾಸಗಿ PGಯಲ್ಲಿರ್ತಕ್ಕಂಥ ಪುತ್ತೂರಿನ ಒಬ್ಬ ಹೆಣ್ಣುಮಗಳು ನಾಪತ್ತೆ ಆಗಿರ್ತಕ್ಕಂಥ ಪ್ರಕರಣ ಇನ್ನೂ ಪತ್ತೆಯಾಗಿಲ್ಲ. ಇದರ ಹಿಂದೆ ಲವ್ ಜಹಾದಿನ ದೊಡ್ಡ ಷಡ್ಯಂತ್ರ ನಡೆದಿರತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದನ್ನು ನಾವು ಇವತ್ತು ಮಾಧ್ಯಮಗಳ ಮುಖಾಂತರ ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತಾ ಇದ್ದೇವೆ. ತಕ್ಷಣವೇ ಆ ಚೈತ್ರ ಹೆಬ್ಬಾರನ್ನು ಪತ್ತೆ ಹಚ್ಚಿ ಇದರ ಹಿಂದಿರ್ತಕ್ಕಂಥ ಷಡ್ಯಂತ್ರ ಮತ್ತು ಏನು ಡ್ರಗ್ಸ್ ಮಾಫಿಯಾದ ಮುಖಾಂತರ ಅಥವಾ ಯಾವುದೋ ಬ್ಲ್ಯಾಕ್ ಮೇಲ್ನ ಮುಖಾಂತರ ಇವಳನ್ನು ವಶಪಡಿಸುವಂಥ ಮತ್ತು ಇವಳನ್ನು ಕಿಡ್ನಾಪ್ ಮಾಡುವಂಥ ಅಥವಾ ಅಪಹರಿಸುವಂಥ ಕೆಲಸ ಮಾಡಿದ್ದಾರೆ. ಇದರ ಕೂಲಂಕುಷವಾಗಿ ತನಿಖೆಯನ್ನು ಮಾಡಿ ಇದರ ಪೂರ್ತಿ ಸತ್ಯವನ್ನು ಬಯಲಿಗೆಳುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡದೇ ಇದ್ದಲ್ಲಿ ತಕ್ಷಣವೇ ಬಜರಂಗದಳದ ವತಿಯಿಂದ ಪೊಲೀಸ್ ಠಾಣೆ ಮುಂದೆ ದೊಡ್ಡದಾಗಿರ್ತಕ್ಕಂಥ ಹೋರಾಟ, ಪ್ರತಿಭಟನೆಗಳು ನಡೀಲಿಕ್ಕಿದೆ ಅಂತ ಹೇಳುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಈಗಾಗಲೇ ಪೊಲೀಸ್ ಇಲಾಖೆಗೆ ಮಾತಾಡಿದ್ದಾರೆ ನಮ್ಮ ಕಾರ್ಯಕರ್ತರು, ಈಗಾಗಲೇ ಮಾತಾಡಿದ್ದಾರೆ, ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ಮಂಗಳೂರು ಪೊಲೀಸ್ ಕಮಿಷನರಿಗೂ ಆಗ್ರಹ ಮಾಡ್ತಾ ಇದ್ದೀನಿ. ಖಾಸಗಿ PGಗಳಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಇವತ್ತು ರಕ್ಷಣೆ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಈ ಹೆಣ್ಮಗಳನ್ನ PGಗೆ ಸುಮಾರು ಒಂದು ವಾರದಿಂದ ಅನಾಮಿಕರು ಬರ್ತಾ ಇರ್ತಕ್ಕಂಥ ನಮ್ಮ ಬಜರಂಗದಳದ ಕಾರ್ಯಕರ್ತರು ಗಮನಿಸಿ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಂದರ್ಭ ಅವಳು PhD ಕಲಿತಾ ಇರ್ತಕ್ಕಂಥ 27 ವರ್ಷದ ಯುವತಿ ಈ ರೀತಿ ಆಗಬೇಕು ಅಂತಿದ್ರೆ ಇದರಲ್ಲಿ ಬ್ಲ್ಯಾಕ್ ಮೇಲ್ ತಂತ್ರ, ಡ್ರಗ್ಸಿನ ದಂಧೆ ಮತ್ತು ಲವ್ ಜಿಹಾದಿನ ದೊಡ್ಡದಾಗಿರ್ತಕ್ಕಂಥ ಭೂತ ಇದರ ಹಿಂದೆ ಇದೆ ಅಂತ ಹೇಳುವಂಥ 100ಕ್ಕೆ 100 ಸತ್ಯ. ಇದನ್ನು ತಡೆಗಟ್ಟುವಂಥ ಕೆಲಸವನ್ನು ಇಲಾಖೆಗಳು ಮಾಡದೆ ಹೋದ್ರೆ, ನಮ್ಮ ಸಂಘಟನೆ ಆ ಕೆಲಸವನ್ನು ಮಾಡಲಿಕ್ಕೆ ಹೊರಟ್ರೆ ಸಮಾಜದ ಸ್ವಾಸ್ಥ್ಯಕ್ಕೆ ತೊಂದರೆ ಆಗದಿತ್ತು ಅಂತ ಹೇಳುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ತಕ್ಷಣವೇ ಈ ರೀತಿಯ ಘಟನೆಗಳಿಗೆ ಸ್ಪಂದನೆಯನ್ನು ಮಾಡಿ ಪೊಲೀಸ್ ಇಲಾಖೆ ಇದನ್ನ, ಈ ರೀತಿಯ ದಂಧೆಯನ್ನ, ಡ್ರಗ್ಸ್ ಮಾಫಿಯಾ ಇರ್ಬೋದು ಅಥವಾ ಲವ್ ಜಿಹಾದಿನ ದಂಧೆಯನ್ನ ತಡೆಗಟ್ಟುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಜೈ ಶ್ರೀರಾಮ್.